ಗಣೇಶ ಚತುರ್ಥಿ ಈದ್ ಮಿಲಾದ್ ನಿಮಿತ್ತ ಶಾಂತಿ ಸಭೆ. ಬಲ್ಲಪ್ಪ ನಂದಗಾವಿ, ಗುರುಶಾಂತಗೌಡ ದಾಶಿಯಾಳ ಅವರ ನೇತೃತ್ವದಲ್ಲಿ ಬಸವನ ಬಾಗೇವಾಡಿಯ ಪೊಲೀಸ್ ಠಾಣೆ ಆವರಣದಲ್ಲಿ ಶಾಂತಿ ಸಭೆ ಜರುಗಿತು. ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಅವರು ಮಾತನಾಡುತ್ತಾ, ಗಣೇಶ ಹಬ್ಬದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಹಾಗೂ ಸಿಸಿ ಕ್ಯಾಮೆರಾ ಅಳವಡಿಸಬೇಕು ಮತ್ತು ಶಾಂತ ರೀತಿಯಿಂದ ಆಚರಣೆ ಮಾಡಬೇಕು ಅಂತ ಹೇಳಿದ್ರು.
ರಿಗಾರ್ಡಿಂಗ್ ಸಿ ಸಿ ಟಿ ವಿಸು, ಇದು ಈ ಸಿ ಸಿ ಟಿ ವಿಸ್ ಅಲ್ಲ, ಅದನ್ನ ಮಾತಾಡ್ತೀನಿ. ಯಾರ್ಯಾರು ಇಪ್ಪತ್ತೊಂದು ದಿವಸ ಗಣಪತಿ ಹೇಳಿದ್ರಿ, ಬೇರೆ ದೊಡ್ಡ ದೊಡ್ಡ ಗಣಪತಿ ಇಟ್ಕೊಂತೀರಿ, ಅಟ್ಲೀಸ್ಟ್ ಈಗ ಹಳ್ಳಿಯೊಳಗೆ ಇಟ್ಕೊಂಡ್ರಂದ್ರೆ ಗ ಸಿ ಸಿ ಟಿ ವಿಗೆ ಅವ್ರಿಗೆ ಮಾಡೋದು ಪಟ್ಟಿನ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಮಾಡಿದಾಗ ಸಿ ಸಿ ಟಿ ವಿಗೆ ಒಂದು ಹತ್ತು ಇಪ್ಪತ್ತು ಸಾವಿರ ಖರ್ಚು ಮಾಡೋದು ಕಷ್ಟ ಆಕೈತಿ. ಸೊ ಅದು ನಮ್ಗೆ ಅರ್ಥ ಆಗ್ತೈತಿ. ಬಟ್ ಅಟ್ಲೀಸ್ಟ್ ಸಿಟಿ ಒಳಗೆ ದೊಡ್ಡ ಗಣಪತಿ ಯಾರು ಇರ್ತಾರಲ್ಲ ಅವರು, ನೀವು ಒಂದು ಎರಡು ಮೂರು ಸಿ ಸಿ ಟಿ ವಿ ಹಾಕೊಂಡ್ರೆ ಮುಂದೆ ತಕೊಳ್ರಿ, ಮತ್ತೆ ಗಣಪತಿ ಮುಗಿದ್ಮೇಲೆ ತಕೊಳ್ರಿ, ಮತ್ತೆ ಮುಂದಿನ ವರ್ಷ ಹಾಕೊಳ್ರಿ. ಅಲ್ಲೇ ಹಾಕೊಂದ್ರಿಂದ ಯಾಕೆ ಹೇಳ್ತೀನಿ ಅಂದ್ರೆ, ಈ ಗಣಪತಿದು ಭಕ್ತಿಲೇ ಮಾಡುವಂಥದ್ದು. ಸೊ ಭಾಳಷ್ಟು ಹೆಣ್ಮಕ್ಳು ಬರ್ತಿರ್ತಾರೆ, ಭಾಳಷ್ಟು ಬೇರೆಯವ್ರು ಬರ್ತಾರೋ. ಎಸ್ಪೆಷಲಿ ಈ ವಿಸರ್ಜನೆ ಟೈಮಲ್ಲಿ ತರುವಾಗ ಮತ್ತು ಹೋಗುವಾಗ ಸ್ವಲ್ಪ ಏನಾರ ಸೌಂಡ್ ಐತೆ ಅಂದ್ಕೂಡ್ಲೆ, ನೀವು ಹತ್ತು ಮಂದಿ ಗಣಪತಿ ಮಾಡೋರ್ ಜೋಡಿ ನೂರು ಮಂದಿ ಸೇರಿರ್ತಾರೋ, ಉಳಿದವ್ರೆಲ್ಲರೂ ನಿಮ್ಗೆ ಯಾರಿಗೂ ನೀವು ಹೇಳ್ದಂಗೆ ಕೇಳ್ತಿರಲ್ಲ ಅವರು. ಸೊ ಆ ಟೈಮಲ್ಲಿ ನಮಗೆ ಏನೋ ಸಣ್ಣ ಪುಟ್ಟ ತೊಂದರೆ ಆಯ್ತು ಅಂದ್ರೆ ಸಿಗೋದೇ ಒಂದು ಎವಿಡೆನ್ಸು ಏನೋ C C T V footage.
ಸಭೆಯನ್ನ ಉದ್ದೇಶಿಸಿ ಠಾಣೆಯ ಸಿಪಿಐ ಗುರುಶಾಂತಗೌಡ ದಾಶಿಯಾಳ ಅವರು ಮಾತನಾಡಿ, ಇದು ವಿಶ್ವಗುರು ಬಸವಣ್ಣನವರ ಜನ್ಮಭೂಮಿ. ಹಿಂದೂ ಮುಸ್ಲಿಂ ಅನ್ನೋ ಯಾವುದೇ ಜಾತಿ ಭೇದ ಇಲ್ಲ. ಎಲ್ಲ ಬಾಂಧವರು ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕಂತ ಹೇಳಿದ್ರು. ಹೀಗಾಗಿ ಪ್ರತಿ ವರ್ಷ ನಡೆಯುತ್ತಿರುವ ಗಣೇಶ ಚತುರ್ಥಿ, ಈದ್ ಮಿಲಾದ್ ಹಬ್ಬವನ್ನ ಪಟ್ಟಣ ಸೇರಿದಂತೆ ಗ್ರಾಮಗಳಲ್ಲಿ ಎಲ್ಲ ಕಡೆ ಗಣೇಶ ಚತುರ್ಥಿ ಮಾಡುತ್ತಿದ್ದು, ಪಟ್ಟಣದ ಹಿರಿಯರು, ಯುವಕರು ನಮ್ಮ ಪೊಲೀಸ್ ಇಲಾಖೆ ಜೊತೆ ಕೈಜೋಡಿಸಿ ನಮ್ಮ ಇಲಾಖೆಯೂ ಕೂಡ ನಿಮ್ಮ ಜೊತೆ ಸಹಕಾರ ನೀಡುತ್ತದೆ ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ಪಟ್ಟಣದ ಹಿರಿಯರಾದ ನೀಲು ನಾಯಕ್, ಶಂಕರ್ಗೌಡ ಬಿರಾದರ್, ಅರವಿಂದ್ ಸಾಲ್ವಡ್ಗಿ, ಅಶೋಕ್ ಹರಿವಾಳ, ಖಾಜಂಬರ್ ನದಾಫ್, ವಿವಿಧ ಪರ ಸಂಘಟನೆಯ ಮುಖಂಡರು ಭಾಗವಹಿಸಿದ್ರು.